ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ Knowledge is power Kannada ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಗೀತಾಂಜಲಿ. ವೀಕ್ಷಕರೇ, ಇವತ್ತು ಒಂದು ಬೆಸ್ಟ್ skin secret ಬಗ್ಗೆ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ನಟಿ ಕಾಜೋಲ್ ಅಂದರೆ ಬಾಲಿವುಡ್ ನಟಿ ಕಾಜೋಲ್ ಬಗ್ಗೆ ನಿಮಗೆಲ್ಲರೂ ತಿಳಿದೇ ಇದೆ. ಇವರು ಬಾಲಿವುಡ್ನಲ್ಲಿ ಸ್ಟಾರ್ ಹೀರೋಯಿನ್. ಇವರ ಸ್ಕಿನ್ ಸೀಕ್ರೆಟ್, ಇವರು ಯಾಕೆ ಅಷ್ಟು ಸುಂದರವಾಗಿದ್ದಾರೆ ಮತ್ತು ಅವರ ಸ್ಕಿನ್ ಯಾಕೆ ಅಷ್ಟು ಚೆನ್ನಾಗಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಹಾಗಾಗಿ ಈ ವಿಡಿಯೋದಲ್ಲಿ ಸ್ಕಿಪ್ ಮಾಡದೆ ನೋಡಿ ಮತ್ತು ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ. ಸ್ಕಿನ್ ಬ್ರೈಟನ್ ಮಾಡುವ ಒಂದು ನೈಟ್ ಕ್ರೀಮ್ ಬಗ್ಗೆ ಹೇಳುತ್ತೇನೆ. ಆ ನೈಟ್ ಕ್ರೀಮ್ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲು ಒಂದು ಕಾಟನ್ ಕರ್ಚೀಫ್ ತಗೊಳ್ಳಿ. ಆ ಕರ್ಚೀಫ್ ಮಧ್ಯದಲ್ಲಿ ಒಂದು ಹತ್ತರಿಂದ ಹದಿನೈದು ಕೇಸರಿ ದಳಗಳನ್ನ ಹಾಕಬೇಕು. ಕೇಸರಿ ದಳಗಳನ್ನ ಹಾಕಿ ಅದನ್ನು ನೀಟಾಗಿ ಮುಚ್ಚಿ, ಕರ್ಚೀಫಿಂದ ಮುಚ್ಚಿ ಅದನ್ನು ತವಾ ಮೇಲೆ ಬಿಸಿ ಮಾಡಬೇಕು. ಫಸ್ಟ್ ತವಾನ ಕಾಯಕ್ಕಿಟ್ಟು ಕಾದ ತವಾದ ಮೇಲೆ ಈ ಕರ್ಚೀಫ್ ಇಟ್ಟು ಲೈಟಾಗಿ ಬಿಸಿ ಮಾಡಬೇಕು. ಕೇಸರಿಯು ನಮ್ಮ ಚರ್ಮಕ್ಕೆ ತುಂಬ ಒಳ್ಳೆಯದು. ಕೇಸರಿಯು ಚರ್ಮದ ನೈಸರ್ಗಿಕ ಹೊಳಪನ್ನು ಹೆಚ್ಚು ಮಾಡುತ್ತದೆ ಮತ್ತು ಕಲೆಗಳು ಹಾಗೂ ಕಪ್ಪು ಕಲೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಕೇಸರಿಯು ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸನ್ನು ಹೊಂದಿದ್ದು ಸ್ಕಿನ್ ಬ್ರೈಟನ್ ಮಾಡುತ್ತದೆ ಮತ್ತು ಪಿಗ್ಮೆಂಟೇಷನ್ ಅನ್ನು ಕಡಿಮೆ ಮಾಡುತ್ತದೆ. ಸ್ಕಿನ್ ಮಾಯ್ಶ್ಚರೈಸ್ ಮಾಡುವುದರ ಜೊತೆಗೆ ಸ್ಕಿನ್ ಟೆಕ್ಸ್ಚರನ್ನು ಕೂಡ ಇಂಪ್ರೂವ್ ಮಾಡುತ್ತದೆ ಮತ್ತು ಅಂಡರ್ I dark circle ಇದ್ದರೆ ಅದನ್ನು ಸಹ ಕಡಿಮೆ ಮಾಡುತ್ತದೆ ಮತ್ತು ಸನ್ ಡ್ಯಾಮೇಜಸ್ ಏನಾದರೂ ಆಗಿದ್ದರೆ ಅದನ್ನು ಸಹ ಕಡಿಮೆ ಮಾಡಿ ಸ್ಕಿನ್ಗೆ ಹೊಳಪನ್ನು ನೀಡುತ್ತದೆ. ಹೀಗೆ ಕರ್ಚೀಫ್ನ ಸಹಾಯದಿಂದ ಬಿಸಿ ಮಾಡಿದ ಕೇಸರಿ ದಳಗಳನ್ನು ಒಂದು ಬೌಲ್ಗೆ ಹಾಕಿ. ನಾವು ಅಂಗಡಿಯಿಂದ ತಂದು ಕೆಮಿಕಲ್ಯುಕ್ತ ಪ್ರಾಡಕ್ಟ್ಗಳನ್ನು ಬಳಸುವುದರ ಬದಲು ಹೀಗೆ ಮನೆಯಲ್ಲಿಯೇ ಮಾಡಿಕೊಂಡ ಮನೆಮದ್ದುಗಳನ್ನು ಬಳಸುವುದು ತುಂಬ ಒಳ್ಳೆಯದು. ಈ ಮನೆಮದ್ದುಗಳು ಯಾವುದೇ ಸೈಡ್ ಎಫೆಕ್ಟ್ಗಳು ಸಹ ಕೊಡುವುದಿಲ್ಲ ಮತ್ತು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹೀಗೆ ಕೇಸರಿ ದಳಕ್ಕೆ ಒಂದು ಸ್ಪೂನಷ್ಟು ರೋಸ್ ವಾಟರನ್ನು ಹಾಕಬೇಕು. ರೋಸ್ ವಾಟರ್ ಹಾಕಿದ ಮೇಲೆ ಒಂದು ಸ್ಪೂನಷ್ಟು ಬಾದಾಮ್ ಆಯಿಲ್ ಅಥವಾ ಆಲ್ಮಂಡ್ ಆಯಿಲನ್ನು ಹಾಕಬೇಕು. ಆಲ್ಮಂಡ್ ಆಯಿಲ್ ಹಾಕಿದ ನಂತರ ಒಂದು ಸ್ಪೂನಷ್ಟು ಆಲೋವೆರಾ ಜೆಲ್ಲನ್ನು ಹಾಕಬೇಕು. ಆಲೋವೆರಾ ಜೆಲ್ ಹಾಕಿದ ಮೇಲೆ ಎರಡು ವಿಟಮಿನ್ ಇ ಕ್ಯಾಪ್ಸುಲ್ಗಳನ್ನು ಹಾಕಬೇಕು. ಇವೆಲ್ಲವನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲವೂ ಒಂದಕ್ಕೊಂದು ಬೆರೆಯುವಂತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇಲ್ಲಿ ಬಳಸಿರುವ ಎಲ್ಲ ಪದಾರ್ಥಗಳು ಕೂಡ ನಮ್ಮ ಚರ್ಮದ ಆರೋಗ್ಯವನ್ನು ಕಾಪಾಡುತ್ತದೆ ಮತ್ತು ಚರ್ಮವನ್ನು ತುಂಬ ಬ್ರೈಟ್ ಮಾಡುತ್ತದೆ. ಯಾವುದೇ ಕಪ್ಪು ಕಲೆಗಳು ಅಥವಾ ಯಾವುದೇ ಮಾರ್ಕ್ಗಳು ಕೂಡ ಇದ್ದರೂ ಸಹ ಎಲ್ಲವನ್ನೂ ಕಡಿಮೆ ಮಾಡಿ ನಮ್ಮ ಸ್ಕಿನ್ನನ್ನು ತುಂಬ ಬ್ರೈಟ್ ಮಾಡುತ್ತದೆ, ಅಂದರೆ ಕಾಂತಿಗೊಳಿಸುತ್ತದೆ. ಈ ರೆಮಿಡಿ ಮಾಡಲು ಬೇಕಾಗಿರುವುದು ಕೇವಲ ಐದು ನಿಮಿಷ ಮಾತ್ರ. ನಾವು ಬರೀ ಐದು ನಿಮಿಷ ಟೈಮ್ ಕೊಟ್ಟರೆ ಸಾಕು, ನಮಗೆ ಒಂದು ಒಳ್ಳೆ ಬೆಸ್ಟ್ ನೈಟ್ ಕ್ರೀಮ್ ಸಿಗುತ್ತದೆ. ಈ ಕ್ರೀಮನ್ನು ನೀವು ಮಲಗುವ ಮುಂಚೆ ಮುಖವನ್ನು ತೊಳೆದು ಮುಖಕ್ಕೆ ಹಚ್ಚಿ ನಿಧಾನವಾಗಿ ಮಸಾಜ್ ಮಾಡಿ ಬಿಡಬೇಕು. ಉಗುರು ಬಿಸಿ ನೀರಿನಲ್ಲಿ ಮುಖ ತೊಳೆದರೆ ನಿಮ್ಮ ಸ್ಕಿನ್ ಬ್ರೈಟ್ ಆಗುತ್ತದೆ. ಇದೇ ಕ್ರೀಮನ್ನು ನಮ್ಮ ನಟಿ ಕಾಜೋಲ್ ಅವರು ಬಳಸುವುದು. ಈ ಕ್ರೀಮ್ ಬಳಸಿಯೇ ಅವರ ಸ್ಕಿನ್ ಅಷ್ಟು ಚೆನ್ನಾಗಿರುವುದು ಮತ್ತು ಅಷ್ಟು ಆರೋಗ್ಯವಾಗಿಯೂ ಇರುವುದು. ಈ ಮಾಹಿತಿಯನ್ನು ಅವರು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಹಾಗಾಗಿ ನಾನು ಈ ಮಾಹಿತಿಯನ್ನು, ಅಂದರೆ ಈ ಮನೆಮದ್ದನ್ನು ನಿಮಗೆ ತಿಳಿಸಿದ್ದೇನೆ. ಇದನ್ನು ನೀವು ಸಹ ಟ್ರೈ ಮಾಡಿ ನಿಮ್ಮ ತ್ವಚೆಯನ್ನು ಸಹ ಸುಂದರಗೊಳಿಸಿಕೊಳ್ಳಿ. I hope ನಿಮಗೆ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಮತ್ತು ನಿಮ್ಮ ಫ್ಯಾಮಿಲಿಗೆ ಶೇರ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡುತ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ಧನ್ಯವಾದಗಳು.